ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಲ್ಲೋಟ ಕಾರ್ಖಾನೆ ಆದಷ್ಟು ಬೇಗ ಸ್ಥಾಪಿಸಿ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಮುಖಂಡ ಸಿಕೆ ಮರಿಸ್ವಾಮಿ ಬರಗೂರು ಹೇಳಿಕೆ. ಕೊಪ್ಪಳ: ಕೊಪ್ಪಳ ಜಿಲ್ಲೆಯ ಹಾಲವರ್ತಿ ಗ್ರಾಮದ ಎಂಎಸ್ಪಿಎಲ್ ಹಾಗೂ ಬಲ್ಲೋಟ ಸ್ಟೀಲ್ ಪವರ್ ಲಿಮಿಟೆಡ್ ಕಂಪನಿಯು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜಿಮ್ ಬಂಡವಾಳಶಾಹಿ ಹೂಡಿಕೆದಾರರ ಸಮಾವೇಶ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಂಪನಿಯು ಐವತ್ನಾಲ್ಕು ಸಾವಿರ ಕೋಟಿ ಹೂಡಿಕೆಗೆ ಸರ್ಕಾರವು ಅನುಮೋದಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕಾರ್ಖಾನೆಯನ್ನು ಆದಷ್ಟು ಬೇಗ ಸ್ಥಾಪಿಸಬೇಕೆಂದು ಪ್ರಗತಿಪರ ಮತ್ತು ದಲಿತ ಪರ ಸಂಘಟನೆಗಳ ಒಕ್ಕೂಟದ ಮುಖಂಡ ಸಿಕೆ ಮರಿಸ್ವಾಮಿ ಬರಗೂರು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡುವುದಾಗಿ ಹೇಳಿದರು. ಅವರು ಬುಧವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಕೊಪ್ಪಳ ಜಿಲ್ಲೆ ಹಿಂದುಳಿದ ಜಿಲ್ಲೆಯಾಗಿದ್ದು, ಈಗ ತಾನೇ ಔದ್ಯೋಗೀಕರಣದತ್ತ ದಾಪುಗಾಲು ಇಡುತ್ತಿದೆ. ಇದರಿಂದ ಜಿಲ್ಲೆಯು ಅಭಿವೃದ್ಧಿಯಾಗುತ್ತಿರುವುದು ಕಂಡುಬರುತ್ತದೆ. ಇಂಥ ಕಾರ್ಖಾನೆಗಳು ನಮ್ಮ ಜಿಲ್ಲೆಗೆ ಬರುವುದರಿಂದ ವಾಣಿಜ್ಯ ಉದ್ಯಮಿಗಳ ವಹಿವಾಟು, ನಿರುದ್ಯೋಗಿಗಳಿಗೆ ಉದ್ಯೋಗ, ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕ ಬೆಳವಣಿಗೆ ಆಗುವುದರಲ್ಲಿ ಸಂದೇಹವಿಲ್ಲ. ಹೀಗಾಗಿ ಕಾರ್ಖಾನೆ ಸ್ಥಾಪನೆಯಾಗಬೇಕು. ಕಾರ್ಖಾನೆ ಆದಷ್ಟು ಬೇಗ ಸ್ಥಾಪಿಸುವುದರಿಂದ ನಿರುದ್ಯೋಗ ಯುವಕರಿಗೆ ಉದ್ಯೋಗ ಸೃಷ್ಟಿ, ಕೂಲಿ ಕಾರ್ಮಿಕರಿಗೆ ಗೂಳಿ ಹೋಗದಂತೆ ತಡೆಯುವಲ್ಲಿ ಯಶಸ್ವಿಯಾಗಲು ಅನುಮೋದನೆ ನೀಡಬೇಕೆಂದು ಒತ್ತಾಯಿಸುವುದಾಗಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಹುಲಿಗೇಶ್ ದೇವರಮನಿ, ದೊಡ್ಡಬೋಜಪ್ಪ, ಶಂಕರ್ ಸಿದ್ದಾಪುರ, ಹುಲಗಪ್ಪ ಮಾಗಿ, ಯಲ್ಲಪ್ಪ ಕಟ್ಟಿಮಣಿ ಸೇರಿದಂತೆ ಇನ್ನು ಅನೇಕ ಮುಖಂಡರು ಉಪಸ್ಥಿತಿ ಇದ್ದರು. ವರದಿಗಾರರು ಎಂಡಿ ಅಲಿ, ಕೊಪ್ಪಳ ಜಿಲ್ಲೆ.
ಒಂದು ಪ್ರೆಸ್ ಮೀಟ್ ಮಾಡಲು ಎಲ್ಲ ಪ್ರಗತಿಪರ ಸಂಘಟನೆಗಳು ಒಗ್ಗೂಡಿಕೊಂಡು ಒಕ್ಕೂಟದಿಂದ ಪ್ರೆಸ್ ಮೀಟ್ ಮಾಡಲು ಬಂದಿದ್ವಿ. ಹಾಗಾಗಿ ಇವತ್ತೇನು ಬಲ್ಡೋಟ ಸ್ಟೀಲ್ ಕಂಪನಿ ಇವತ್ತೇನು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಾರಂಭ ಆಗ್ತಾ ಇದೆ. ಆ ಒಂದು ಪ್ರಾರಂಭಕ್ಕೆ ಕೆಲವು ಗುಂಪು, ಇವತ್ತು ಇನ್ನೊಂದು ಗುಂಪು ಅದನ್ನು ವಿರೋಧ ಮಾಡ್ತಾ ಇದೆ. ಇವತ್ತು ನಾವು ಅದನ್ನ ಹೊರತುಪಡಿಸಿ ನಾವು ಕೊಪ್ಪಳ ಜಿಲ್ಲೆಯಲ್ಲಿ ಬಲ್ಡೋಟ ಸ್ಟೀಲ್ ಕಂಪನಿ ಪರವಾಗಿ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಲು ಬಂದಿದ್ದೇವೆ. ಹಾಗಾಗಿ ಬಲ್ಡೋಟ ಸ್ಟೀಲ್ ಕಂಪನಿ ಸ್ಥಾಪನೆ ಆಗುವುದರಿಂದ ನಮ್ಮ ಸ್ಥಳೀಯವಾಗಿ ಹೈದರಾಬಾದ್ ಕರ್ನಾಟಕದಲ್ಲಿ ಉದ್ಯೋಗ ಅವಕಾಶಗಳು ಹೆಚ್ಚಿನ ರೀತಿಯಲ್ಲಿ ಆಗ್ತವು. ಆಮೇಲೆ ಸಾಕಷ್ಟು ಬಡ ಕುಟುಂಬಗಳು ರಕ್ಷಣೆಗೊಳಗಾಗಿ ಇವತ್ತು ಸಾಕಷ್ಟು ಬಡ ಕುಟುಂಬಗಳು ತಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗಕ್ಕೆ ಒಂದು ಒಳ್ಳೆ ಅವಕಾಶಗಳು ಕಲ್ಪಿಸಿಕೊಟ್ಟಂಗೆ ಆಗ್ತೈತಿ. ಅದೇ ರೀತಿಯಾಗಿ ಗುಳೆ ಹೋಗ್ತಕ್ಕಂಥದ್ದು ತಪ್ಪತೈತಿ. ಇವತ್ತು ನನ್ನ ಜನ್ಮಭೂಮಿ ನನ್ನ ಕರ್ಮಭೂಮಿನೇ, ನನ್ನ ಜನ್ಮಭೂಮಿನೇ ಕೊಪ್ಪಳ ಜಿಲ್ಲೆ ಆಗಿರಬೇಕು, ನನ್ನ ಕರ್ಮಭೂಮಿನೇ ಕೊಪ್ಪಳ ಜಿಲ್ಲೆ ಆಗ್ಬೇಕನ್ನೋದು ನಮ್ಮ ಒಂದು ಧ್ಯೇಯ ಧ್ಯೇಯ ಆಗಿರ್ತದೆ. ಹಾಗಾಗಿ ಇವತ್ತೇನು ಗುಳೆ ಹೋಗೋದು ತಪ್ಪಿಸ್ಬೇಕಪ್ಪ ಅಂದ್ರೆ, ಇವತ್ತು ನಮ್ಮ ಯುವಕರಿಗೆ ಸಾವಿರಾರು ಉದ್ಯೋಗಗಳು ಸಿಗ್ಬೇಕಪ್ಪ ಅಂದ್ರೆ ಬಲ್ಡೋಟ ಸ್ಟೀಲ್ ಕಂಪನಿ ಕಾರ್ಖಾನೆಯ ಅವಶ್ಯಕತೆ ಕೊಪ್ಪಳ ಜಿಲ್ಲೆಗೆ ಅವಶ್ಯಕವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂತೆ ಬಡ ಇಂಥ ಕಾರ್ಖಾನೆಗಳ ಉತ್ಪತ್ತಿ ಆಗೋದ್ರಿಂದ ನಗರೀಕರಣ ಆಗ್ತೈತಿ. ನಗರೀಕರಣ ಆಗೋದ್ರಿಂದ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಾವೆಲ್ಲ ಇಲ್ಲಿ ಇರ್ತಕ್ಕಂಥ ಜನರಿಗೆ ಡೆವಲಪ್ಮೆಂಟ್ ಆಗ್ತೀವಿ ಅನ್ನೋದು ಒಂದು ಉದ್ದೇಶವನ್ನು ಇಟ್ಕೊಂಡು ನಮಗೆ ಬಲ್ಡೋಟ ಸ್ಟೀಲ್ ಕಂಪನಿ ಬೇಕಾಗಿದೆ. ಇದನ್ನು ವಿರೋಧಿಸ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ ವಿರೋಧಿ ನೀತಿ ಅಂತ ನಮಗೆ ಅನಿಸ್ತಾ ಇದೆ. ಹಾಗಾಗಿ ಇವತ್ತೇನು ನಮ್ಮ ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಆಗ್ತಾ ಇದೆ. ಇವತ್ತು ಸಾಕಷ್ಟು ಬಡ ಕುಟುಂಬಗಳು ಇವತ್ತೇನು M A, B Ed, P H D, I T I, diploma ಮಾಡಿರ್ತಕ್ಕಂಥ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಇವತ್ತು ಫೈಲ್ಗಳನ್ನ ಹಿಡ್ಕೊಂಡು ನೌಕರಿ ಸಲುವಾಗಿ ಬೀದಿ ಬೀದಿಯಲ್ಲಿ ಅಲಿತಾ ಇದಾರ. ಅಂತ ಒಂದು ಯುವಕರಿಗೆ, ಯುವತಿಯರಿಗೆ ಇವತ್ತು ಲೋಕಲ್ ಲೋಕಲಿಟಿ ಒಳಗಡೆ ಬಲ್ಡೋಟ ಸ್ಟೀಲ್ ಕಂಪನಿ ಒಳಗಡೆ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಉದ್ಯೋಗ ಅವಕಾಶಗಳನ್ನ ಕೊಡಬೇಕಾಗೈತಿ. ಅದನ್ನ ನಾವು ಒತ್ತಾಯ ಮಾಡ್ತೀವಿ, ಕೊಡ್ತಾರ ಕೂಡ. ಹಾಗಾಗಿ ಬಲ್ಡೋಟ ಸ್ಟೀಲ್ ಕಂಪನಿಯಿಂದ ನಮ್ಮ ಕೊಪ್ಪಳ ಜಿಲ್ಲೆ ನಗರೀಕರಣ ಆಗ್ತೈತಿ. ಇವತ್ತು ವಿಜ್ಞಾನದ ಯುಗದಲ್ಲಿ ನಾವಿದೀವಿ. ಇವತ್ತು ಮೌಢ್ಯತೆಯಿಂದ ಹೊರತಾಗಿ ಇವತ್ತು ವಿಜ್ಞಾನದ ಯುಗದಲ್ಲಿ ಇದೀವಿ. ಬಲ್ಡೋಟ ಸ್ಟೀಲ್ ಕಂಪನಿಯಿಂದ ಇವತ್ತೇನು ಆರೋಪ ಮಾಡ್ತಾ ಇದಾರೆ, ಇವತ್ತು ಹೊಗೆ ಬರ್ತಾ ಇದೆ, ಇದರಿಂದ ಸಾಕಷ್ಟು ಸಾಂಕ್ರಾಮಿಕ ರೋಗಗಳು ಅವು ಇವು ಅಂತ ಹೇಳ್ತಿದ್ದಾರೆ. ಅದಕ್ಕೂ ನಾವು ಜನರ ಪರವಾಗಿ ಒಂದು ಪ್ರಶ್ನೆ ಕೇಳ್ತೀವಿ. ಇವತ್ತು ಅದನ್ನ ನಿಯಂತ್ರಣ ಮಾಡ್ತಕ್ಕಂತ ಸಂಸ್ಥೆಗಳು ಇವತ್ತು ಬಹಳಷ್ಟು ಇದಾವೆ. ಅಂತ ಹೊಗೆಗಳನ್ನ ನಿಯಂತ್ರಣ ಮಾಡ್ತಕ್ಕಂಥವು ಬಹಳಷ್ಟು ಇದಾವೆ. ಕೊಪ್ಪಳ ಜಿಲ್ಲೆಯಲ್ಲಿ ಟೋಟಲ್ ಆಗಿ ಎರಡ್ನೂರ ಎರಡು ಕಾರ್ಖಾನೆಗಳದಾವು. ಆ ಎರಡ್ನೂರ ಎರಡು ಕಾರ್ಖಾನೆಗಳನ್ನು ಹೊರತುಪಡಿಸಿ ಬಲ್ಡೋಟ ಸ್ಟೀಲ್ ಕಂಪನಿಯ ಹೊಗೆ ಮಾತ್ರ ಇವತ್ತು ಇಲ್ಲಿ ಕಾಣ್ತಾ ಇದ್ದಾರೆ ಅಂತ ನಮಗೆ ದುರುದ್ದೇಶ ಕಾಣ್ತಾ ಇದೆ. ಹಾಗಾಗಿ ಇವತ್ತು ಇವತ್ತು ನಮ್ಮ ಬಲ್ಡೋಟ ಸ್ಟೀಲ್ ಕಂಪನಿ ಏನಿದೆ ಇವತ್ತು ವಿಜ್ಞ ವೈಜ್ಞಾನಿಕವಾಗಿ ಇವತ್ತು ಅಂತ ಹೊಗೆಗಳನ್ನ ನಿಯಂತ್ರಣ ಮಾಡ್ತಕ್ಕಂತ ಆ ವ್ಯವಸ್ಥೆಯನ್ನ ಇವತ್ತು ಬಲ್ಡೋಟ ಸ್ಟೀಲ್ ಕಂಪನಿ ಮಾಡ್ತದೆ, ಮಾಡಬೇಕು ಕೂಡ. ಹಾಗಾಗಿ ಜನರ ಪರವಾಗಿ ಇವತ್ತು ಬಲ್ಡೋಟ ಕಂಪನಿ ನಿಂತಿದೆ. ಇವತ್ತು ಅವರು ತಮ್ಮ ವರ್ಷ ಒಂದು ಒಂದು ವರ್ಷದಲ್ಲಿ ಬಹಳಷ್ಟು ಜನರ ಸಲುವಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದರೆ, ಬಹಳಷ್ಟು ಮೂಲ ಸೌಕರ್ಯಗಳನ್ನು ಒದಗಿಸಿಕೊಟ್ಟಾರಂತ ನಾವು ಎಲ್ಲಾ ರೀತಿಯಿಂದ ಬಲ್ಲ ಮೂಲಗಳಿಂದ ನಾವು ತಿಳ್ಕೊಂಡಿದ್ವಿ. ಹಾಗಾಗಿ ಬಲ್ಡೋಟ ಸ್ಟೀಲ್ ಕಂಪನಿ ಸ್ಥಾಪನೆಗೆ ನಾವು ಯಾವುದೇ ರೀತಿಯ ತಕರಾರು ಬೇಡ. ಇವತ್ತೇನು ಸಿ ಎಂ ಅವರು ಮೊನ್ನೆ ನಿಯೋಗ ಹೋಗಿತ್ತು, ನಿನ್ನೆ ಎಲ್ಲ ರಾಜಕಾರಣಿಗಳು ಎಲ್ಲರೂ ಹೋಗಿ ನಿಯೋಗ ಹೋಗಿ ಬೇಡ ಅಂತ ಹೇಳಿದ್ರು. ಮತ್ತೆ ಇವತ್ತು ಅದೇ ಸರ್ಕಾರ ಇವತ್ತು ಒಪ್ಪಿಗೆ ಕೊಟ್ಬಿಟ್ಟು ಇವತ್ತು ಬೇಡ ಅಂತ ಹೇಳೋದ್ರಲ್ಲಿ ಯಾವ ನ್ಯಾಯ ಇದೆ ಅನ್ನೋದು ನಮಗೆ ಪ್ರಶ್ನೆ ಆಗಿದೆ. ಇವತ್ತು ಕಾರ್ಖಾನೆ ಸ್ಥಾಪನೆ ಮಾಡ್ಲಿಕ್ಕಿಂತ ಪೂರ್ವದಲ್ಲಿ ಎಲ್ಲಾ ಇಲಾಖೆಯ ಇವತ್ತು ಮಾಲಿನ್ಯ ನಿಯಂತ್ರಣ, ಪರಿಸರ ಮಾಲಿನ್ಯ ನಿಯಂತ್ರಣ ಕಾಯ್ದೆಯ ಅಡಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲಾ ರೀತಿಯಿಂದ ತಮಗೆ ಸಮೀಕ್ಷೆ ಮಾಡಿ, ಪರಿಶೀಲನೆ ಮಾಡಿ ಈ ಒಂದು ಕಾರ್ಖಾನೆ ಸ್ಥಾಪನೆ ಆಗ್ಬೇಕಾದ್ರೆ ಏನೇನಾಗ್ತವೆ ಏನೇನಿಲ್ಲ ಅಂತ ಎಲ್ಲ ರೀತಿಯಿಂದ ಆಗುಹೋಗುಗಳನ್ನು ನೋಡಿಕೊಂಡು ಇವತ್ತು ಪರವಾನಗಿ ಕೊಟ್ಟಿರ್ತ. ಅದನ್ನು ಹೊರತುಪಡಿಸಿ ಇವತ್ತು ಇವ ಈಗ ಪರವಾನಗಿ ಕೊಟ್ಟು ಎಲ್ಲ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಎಲ್ಲ ಕೆಲಸ ಸ್ಟಾರ್ಟ್ ಆದ್ಮೇಲೆ ಇವ್ರಿಗೆ ಈ ಗಮನಕ್ಕೆ ಬಂತ ಅನ್ನೋದು ನಮಗೆ ಯಾಕೆ ಈಗ ವಿರೋಧ ಮಾಡ್ತಾ ಇದಾರೆ? ಇವತ್ತು ಎರಡ್ ನೂರ ಎರಡು ಕಾರ್ಖಾನೆಗಳನ್ನ ಬಿಟ್ಟು ಬಲ್ಡೋಟ ಸ್ಟೀಲ್ ಕಂಪನಿ ಒಂದೇ ಯಾಕೆ ಇವ್ರು ಪ್ರಶ್ನೆ ಮಾಡ್ತಾ ಇದಾರೆ? ಇವರು ಪ್ರಶ್ನೆ ಮಾಡ್ಬೇಕಾದ್ರೆ ಎಲ್ಲ ಕಾರ್ಖಾನೆಗಳನ್ನ ಕೈ ಎತ್ಕೊಂಡು ಇವತ್ತೆಲ್ಲ ಕಾರ್ಖಾನೆಗಳು ಬಂದ್ ಮಾಡ್ಬೇಕು, ಕೊಪ್ಪಳ ಧೂಳ ಮುಕ್ತ ಜಿಲ್ಲೆನಾಗಿ ಮಾಡ್ಬೇಕಂತ ಇವ್ರು ಘೋಷಣೆ ಹಾಕ್ಬೇಕಾಗಿತ್ತು. ಯಾಕೆ ಅವು ಎರಡ್ನೂರಕ್ಕೆ ಎಷ್ಟು ವರ್ಷಗಳ ಕಾಲ ಆದ್ರೂ ಯಾಕನ್ನ ಧ್ವನಿ ಎತ್ತಲಿಲ್ಲ? ಇವತ್ತು ಬಲ್ಡೋಟ ಕಂಪನಿ ಒಂದಾಗ ಕಾಡ್ತಾ ಅದು ಬೇಡ. ಇವತ್ತು ಯಾವುದೋ ಒಂದು ದುರುದ್ದೇಶ ಅದು ಇದು ಅನ್ನೋದು ಬೇಡ. ನಮಗೆ ಕಾರ್ಖಾನೆ ಬೇಕು, ನಮ್ಮ ಯುವಕರಿಗೆ ಉದ್ಯೋಗ ಬೇಕು, ನಮಗೆ ಗುಳೆ ಹೋಗೋದು ತಪ್ಪಬೇಕು. ಹಾಗಾಗಿ ಕಾರ್ಖಾನೆಯಿಂದ ಏನೇನ ನಿಯಂತ್ರಣ ಮಾಡಕ್ ಸಾಧ್ಯ ಅದನ್ನ ಮಾಡಕ್ ಅವಕಾಶ ಮಾಡ್ಕೊಡ್ಬೇಕಂತೇಳಿ ನಾನು.
ನಾವು ಕೊಪ್ಪಳ ಜಿಲ್ಲೆಯಿಂದ ದಲಿತ ಸಂಘಟನೆ ಮುಖಂಡರು ಹುಲ್ಗಪ್ಪ ಮಾಗಿ ಅಂತೇಳಿ. ಇವತ್ತಿನ ದಿನ ಏನು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಫ್ಯಾಕ್ಟ್ರಿಗಳ ಉದ್ದೇಶದಿಂದ ನಾನು ನನ್ನ ಮಾಹಿತಿ ಪ್ರಕಾರ ಧೂಳ ಮುಕ್ತವಾಗುವಂಥ ವಿಚಾರ ನಡಿಬೇಕು. ಇವತ್ತು ರಾಜಕೀಯದವರು ಮತ್ತು ಈ ಆ, ಸ್ವಾಮಿಗಳು ಮತ್ತು ಸಾರ್ವಜನಿಕರು ಈಗೇನು ದೂರದ ಬಂದಿದೆ, ಫ್ಯಾಕ್ಟ್ರಿಗಳು ಮುಚ್ಚಬೇಕು, ಎಲ್ಲ ಧೂಳ ಇದೆ, ಅದರಿಂದ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿಲ್ಲ, ಅದೇ ನಾವು ಕೂಡ ಸ್ವಾಗತ ಮಾಡ್ತೀವಿ ಆ ವಿಚಾರ. ಆದರೆ ಒಂದು ಪ್ರಶ್ನೆ, ಈಗೇನದು ಫ್ಯಾಕ್ಟ್ರಿ ಪ್ರೊಡಕ್ಟ್ ಮಾಡ್ಬೇಕಂತ ಇದೆಯಲ್ಲ, ಅದು ಸ್ಟಾಪ್ ಆಗಿರೋದನ್ನು ನಿ- ಅದನ್ನು ನಿಂದಿಸಬಾರ್ದು, ಅದು ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಧೂಳ ಮುಕ್ತವಾಗುವಂಥ ವಿಚಾರ ಏನೈತೆ ಅದ್ರ ಬಗ್ಗೆ ಸಂಬಂಧಪಟ್ಟ ತನಿಖೆ ಆಫೀಸರ್ನು ವಹಿಸಿ ಅದು ಧೂಳ ಬರದಂತೆ ಕಾಪಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.
Okay sir, thank you. ಇವತ್ತೇನು ನಮ್ಮ ದಲಿತ ಪರ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಾರಂಭಗೊಳ್ಳತಕ್ಕಂಥ ಉಕ್ಕಿನ ಕಾರ್ಖಾನೆಯ ಪರವಾಗಿ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಲಿಕ್ಕೆ ಬಂದಿದ್ದೀವಿ. ಹಾಗಾಗಿ ಇವತ್ತೇನು ಆ, ಆ ಒಂದು ಕಾರ್ಖಾನೆ ಸ್ಥಾಪನೆ ಆಗೋದ್ರಿಂದ ನಮ್ಮ ಕೊಪ್ಪಳ ಜಿಲ್ಲೆಯ ಲೋಕಲ್ ಸ್ಥಳೀಯವಾಗಿ ಇವತ್ತು ಎಂಬತ್ತು ಪರ್ಸೆಂಟ್ ಯುವಕರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು. ಅದೇ ತರನಾಗಿ ಇವತ್ತು ಗುಳೆ ಹೋಗತಕ್ಕಂಥದ್ದನ್ನ ತಪ್ಪಿಸಬೇಕು. ಈಗೇನು ಈ ಕಾರ್ಖಾನೆ ಸ್ಥಾಪನೆ ಆಗೋದ್ರಿಂದ ಧೂಳ ಅತಿ ಹೆಚ್ಚು ಆಗ್ತಾ ಇದೆ. ಆ ಅತ್ಯ ಆಗೋದ್ರಿಂದ ಇವತ್ತು ಮಾಲಿನ್ಯ ಆಗ್ತಿದೆ ಅಂತೇಳಿ ಕೆಲವು ಗುಂಪೊಂದು ಇವತ್ತು ವಿರೋಧ ಮಾಡಿದೆ. ಅದನ್ನ ನಾವು ಇವತ್ತು ಜ- ವಿಜ್ಞಾನದ ಯುಗದಲ್ಲಿ ನಾವು ಜೀವನ ಮಾಡ್ತಾ ಇದೀವಿ. ಅಂತ ಬೇರೆ ಬೇರೆ ದೇಶಗಳಲ್ಲಿ ನೋಡ್ಬೇಕಾದ್ರೆ ಇವತ್ತು ಅಂತ ಧೂಳ ಮುಕ್ತವಾಗಿ ಇವತ್ತು ನಾವು ನೋಡ್ಬೇಕಪ್ಪ ಅಂದ್ರೆ ಅಂತ ನಿಯಂತ್ರಣಗಳನ್ನ ನಿಯಂತ್ರಣಗಳನ್ನ ಅಳವಡಿಸ್ಬಿಟ್ಟು ಧೂಳ ಧೂಳವನ್ನ ನಿಯಂತ್ರಣ ಮಾಡತಕ್ಕಂತ ಹಲವಾರು ತಂತ್ರ ತಂತ್ರಜ್ಞಾನಗಳು ಅಳವಡಿಸ್ತಿದ್ದಾವೆ. ಅವುಗಳನ್ನು ಅಳವಡಿಸಿ ಇವತ್ತು ಯುವಕರಿಗೆ ಉದ್ಯೋಗಗಳನ್ನ ಕಲ್ಪಿಸಿಕೊಟ್ಟು ಆ, ಇವತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡಬೇಕು. ಇವತ್ತೊಂದು ಬೇರೆ ಕಂಪನಿ ಏನು ಮಾಡ್ತಾ ಇದೆ, ಬೇರೆ ಗುಂಪೊಂದು ಏನು ಮಾಡ್ತಿದೆ, ಇಂಥ ಇವುಗಳನ್ನೆಲ್ಲ ವಿರೋಧ ಮಾಡಿ ಇವತ್ತು ಕಂಪನಿ ಸ್ಥಾ ಪ್ರಾರಂಭ ಆಗಬಾರ್ದು ಅಂತ ಹೇಳ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಅಡಿಯಲ್ಲಿ ಇವತ್ತು ಉಕ್ಕಿನ ಕಾರ್ಖಾನೆ ಆಯ್ತು, ದೊಡ್ಡ ದೊಡ್ಡ ಕಾರ್ಖಾನೆ ಸ್ಥಾಪನೆ ಆಗೋದ್ರಿಂದ ದೊಡ್ಡ ಮಟ್ಟದಲ್ಲಿ ನಗರ ಅಭಿವೃದ್ಧಿ ಆಗ್ತೈತಿ, ಜಿಲ್ಲೆ ಅಭಿವೃದ್ಧಿ ಆಗ್ತೈತಿ, ಯುವಕರಿಗೆ ಉದ್ಯೋಗ ಸಿಗ್ತಾವು, ಗುಳೆ ಹೋಗೋದು ತಪ್ತೈತಿ, ದೇಶ ಬೆಳವಣಿಗೆ ಆಗ್ತೈತಿ ಅನ್ನೋದು ಒಂದು ಉದ್ದೇಶ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಒಂದು ಆ, ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದೀವಿ. ಇದನ್ನು ವಿರೋಧ ಮಾಡೋದು ಸಂವಿಧಾನದ ವಿರೋಧಿ ಅಂತ ನಾನು ಇದನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.